Sab ಅಂತೇಳಿ ಸುಮಾರು ಮೂ ನಲವತ್ತ ಎರಡು ವರ್ಷ. ಇವನು ಹಿಂದೆ ವಡ್ನಾಳ್ ರಾಜಣ್ಣ ಬಡಾವಣೆ ಚನ್ನಗಿರಿ ಟೌನಲ್ಲೇ ವಾಸ ಮಾಡ್ತಾ ಇದ್ದ. ತದನಂತರ ಇವನು ಚಿಕ್ಕಮಗಳೂರು ಸಮತಳ ಅಲ್ಲಿ ಮದುವೆ ಆದಮೇಲೆ ಅಲ್ಲಿಗೆ ಹೋಗಿರ್ತಾನೆ. ಬಟ್ ಎಗೈನ್ ಅವನು ಇವಾಗ ಅರಳಿಪುರ ಹರಳಿ ಸಾರಿ ಹರಳನಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಸೊ ನಮಗೆ ಇವನನ್ನು ಅರೆಸ್ಟ್ ಮಾಡ್ದಾದ್ಮೇಲೆ ಗೊತ್ತಾಗ್ತದೆ ಇವನ ಮೇಲೆ ಇದುವರೆಗೂ ಮೂವತ್ತ ಎಂಟು ಸ್ವತ್ತು ಕಳವು, ಅಂದರೆ ಮನೆಯನ್ನು ಹೊಡೆದು ಕಳ್ಳತನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಲಾಸ್ಟ್ ಇವನು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅರೆಸ್ಟ್ ಆಗಿದ್ದಾನೆ. ಸೊ ಇವನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವಾಗಿಂದ ತಲೆಮರೆಸ್ಕೊಂಡಿದ್ದ. ಸೊ ಇವಾಗ ನಮ್ಮಲ್ಲೂ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದ್ವು, ಹೆಚ್ ಬಿ ಟಿ ಪ್ರಕರಣ. ಸೊ ಅದನ್ನು ತನಿಖೆ ಮಾಡಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಇವನು ಕೂಡ ಇನ್ವಾಲ್ವ್ ಇದ್ದಾನೆ ಅಂತ. ಸೊ ನಾವು ಈ ದಿವಸ ಇವನನ್ನು ವಿಚಾರಣೆ ಮಾಡಲಾಗಿ ಈಗ ಅರೆಸ್ಟ್ ಮಾಡಿದಾಗ ಹದಿಮೂರು ಪ್ರಕರಣಗಳಲ್ಲಿ ನಾವು ಒಟ್ಟು ಇವನು ಎಂಟುನೂರ ಎಂಬತ್ತು ಗ್ರಾಮಷ್ಟು ಗೋಲ್ಡನ್ನು ಇದು ಮಾಡಿದ್ದಾನೆ. ಪ್ರೆಸೆಂಟ್ಲಿ ನಾವು ಆಲ್ರೆಡಿ ಆರುನೂರ ಎಂಬತ್ನಾಲ್ಕು ಗ್ರಾಮ್, ಅಂದರೆ ಸುಮಾರು ನಲವತ್ತಾರು ಲಕ್ಷ ವ್ಯಾಲ್ಯೂ ಇರುವಷ್ಟನ್ನ ನಮ್ಮ ಟೀಮವರು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ನಮಗೆ ಒಟ್ಟು ಹದಿಮೂರು ಪ್ರಕರಣಗಳಲ್ಲಿ ನೋಡಿದಾಗ ಒಂದು ಚನ್ನಗಿರಿ ಪೊಲೀಸ್ ಠಾಣೆಯ ಮೂರು ಪ್ರಕರಣ, ಸಂತೆಬೆನ್ನೂರು ಪೊಲೀಸ್ ಠಾಣೆ ಒಂದು ಪ್ರಕರಣ, ತರೀಕೆರೆ ಠಾಣೆದು ಮೂರು, ಲಕ್ಕವಳ್ಳಿದು ನಾಲ್ಕು ಪ್ರಕರಣ, ಭದ್ರಾವತಿ ಪೇಪರ್ ಟೌನ್ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಅಜ್ಜಂಪುರ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಒಟ್ಟು ಹದಿಮೂರು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಸೊ ಇವನು ಹೇಗೆ ಮಾಡ್ತಾ ಇದ್ದ ಅಂದರೆ ಸಿಂಗಲ್ ಅಫೆಂಡರ್, ರಾತ್ರಿ ಹೊತ್ತು ಹೋಗೋದು, ನೋಡಿ ಅಲ್ಲಿ ಯಾವುದು ಮನೆಗಳು ಬಾಗ್ಲು ಹಾಕಿರ್ತಾರೆ, ಸಿಂಗಲ್ದು ಬೀಗ ಹಾಕಿದ್ದಾರೆ, ಅದನ್ನು ಹೋಗಿ ರಾಡಿಂದ ಹೊಡಿತಾ ಇದ್ದ, ಕದ್ಕೊಂಡು ಬರ್ತಾ ಇದ್ದ. ಬಂದಾದಮೇಲೆ ಇವನು ಇವನಿಗೆ ಇಲ್ಲೇ ನಮ್ಮ ಚನ್ನಗಿರಿಯಲ್ಲೇ ಒಬ್ಬರು ಭಾಗ್ಯ ಅಂತ ಪರಿಚಯ ಆಗ್ತಾರೆ. ಅವನ ಮೂಲಕ ಮತ್ತೆ ಅವನದೊಬ್ಬ ಫ್ರೆಂಡ್ ಇರ್ತಾನೆ ಅಜ್ಜಿಹಳ್ಳಿಯವನು ಪ್ರವೀಣ ಅಂತ, ಅವನ ಮೂಲಕ ಆಲ್ಮೋಸ್ಟು ಚನ್ನಗಿರಿ ಆ ಕಡೆ ಈ ಕಡೆಗಳಲ್ಲಿ ಈ ತಂದಂತಹ ಆಭರಣಗಳನ್ನು ಕೊಟ್ಟು ಹಣವನ್ನು ಪಡ್ಕೊಂಡು ಬೇರೆ ಬೇರೆ ಕೆಲಸಗಳಲ್ಲಿ ಅವನು ಉಪಯೋಗಿಸ್ಕೊಳ್ತಾ ಇದ್ದಾಗಿ ತಿಳಿದು ಬಂದಿರ್ತದೆ. ಸೊ ಈ ಒಂದು ಪತ್ತೆ ಕಾರ್ಯ ಕಾರ್ಯದಲ್ಲಿ ನಮ್ಮ ಡಿ ವೈ ಎಸ್ ಪಿ ಅವರಾದಂತಹ ಉದ್ದಿನಕೊಪ್ಪ ಮತ್ತು ಸಂತೆಬೆನ್ನೂರು ಪ್ರೆಸೆಂಟ್ಲಿ ಚನ್ನಗಿರಿ ಚಾರ್ಜ್ ಇದ್ದಾರೆ ಲಿಂಗನಗೌಡ, ಅದಲ್ಲದೆ ನಮ್ಮ D C R B team ಮತ್ತು ಚನ್ನಗಿರಿ ಪೊಲೀಸ್ ಠಾಣೆಯ ಪ್ರತಿಯೊಂದು ಸಿಬ್ಬಂದಿಯವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. Especially D C R B team ಏನಿತ್ತು ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಮಾಹಿತಿ ಇತ್ತು. ಅವರು ಇದನ್ನೆಲ್ಲ ಕರ್ಕೊಂಡು ಬಂದು inspector D Y S P ಅವರ ಸಹಾಯದಿಂದ ಇದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಒಳ್ಳೆ ಈಗಾಗಲೇ ರಿವಾರ್ಡನ್ನು ಕೂಡ ನಾವು ಸದ್ಯದಲ್ಲೇ ಕೊಡ್ತೇವೆ.
ಭಾಗ್ಯ ಮತ್ತೆ ಪ್ರವೀಣ್ ಮೇಲೆ ಕೇಸ್ ದಾಖಲಾಗಿದೆ ಮೇಡಮ್. ಈಗ ಅವ್ರು ಬಂಗಾರ ತಂದು ಅವರು ಅಪ ಪರೋಕ್ಷವಾಗಿ ಒಬ್ಬ
ಯಾವಾಗ ಈಗ ಅವ್ರನ್ನೂ ಕೂಡ ಹಾಂ ಹೌದು ಹೌದು ಬಗ್ಗೆ ಅವೇರ್ನೆಸ್ಸು ಕೂಡ ಮೂಡಿಸ್ತಾ ಇದ್ದೇವೆ. ಅವರು ಹೇಳ್ತಾರೆ ನಮಗೆ ಅವನು ನಮ್ಮ ರಿಲೇಟಿವ್ದು, ಈಗ ಲೇಡೀಸ್ನ ಕರ್ಕೊಂಡೋಗಿ ಕೊಡಿಸಿರೋದ್ರಿಂದ ಅವ್ರ ಮನೇದಿರ್ಬೋದು ಗೋಲ್ಡು ಅಂತ ತಗೊಂಡ್ವಿ. ಹಾಗಾಗಿ ಇವನು ಬೇರೆಯವ್ರ ಮೂಲಕ ಇವನು ಡೈರೆಕ್ಟಾಗಿ ಹೋಗೋದಿಲ್ಲ ಅಂಗಡಿಗಳಿಗೆ, ಚಿನ್ನಾಭರಣದ ಅಂಗಡಿಗಳಿಗೆ ಡಿಸ್ಪೋಸ್ ಮಾಡೋಕ್ಕೆ, ಬೇರೆಯವ್ರ ಮೂಲಕ ಡಿಸ್ಪೋಸ್ ಮಾಡಿಸ್ತಾ ಇರ್ತಾನೆ.
ಇಲ್ಲಿ ಟ್ರೇಸ್ ಆಗಿದೆ ಹೆಂಗ್ ಮೇಡಮ್?
ಅಫೆಂಡರ್ ಇದ್ದಾನೆ ಇವನ ಮೇಲೆ ಇದುವರೆಗೂ ನಾನು ನಿಮ್ಗಾಗಲೇ ಹೇಳ್ದಂಗೆ ಮೂವತ್ತೆಂಟು ಪ್ರಕರಣಗಳು ಇದೆ. ಸೊ ಆ ಮೂವತ್ತೆಂಟು ಪ್ರಕರಣಗಳು ಇದ್ದಿದ್ದರಿಂದ ಅವ್ರಿಗೆ ಮಾಹಿತಿ ಇತ್ತು, ಮಾಹಿತಿದಾರರಿಂದ D C R B team ಅವ್ರಿಗೆ. ಸೊ ಅವ್ರ ಮಾಹಿತಿ ಇದ್ದಾಗ ಕರ್ಕೊಂಡು ಬಂದು ವಿಚಾರಣೆ ಮಾಡಿದಾಗ ಅವನು ಹೀಗೆಲ್ಲ ಮಾಡಿರೋದಾಗಿ ಒಪ್ಕೊಳ್ತಾನೆ. ಹಾಗಾಗಿ ಇವತ್ತು ನಾವೀಗಾಗಲೇ ಆರುನೂರು ಎಂಬತ್ನಾಲ್ಕು ಗ್ರಾಮ್ ರಿಕವರಿ ಮಾಡಿದ್ದೀವಿ. ಇನ್ನೊಂದು ಟೂ ಹಂಡ್ರೆಡ್ ಗ್ರಾಮ್ ರಿಕವರಿ ಮಾಡೋದಿದೆ. ಅಂದರೆ almost eight hundred and eighty four grams.
ಇನ್ನೂ ಟೂ ಹಂಡ್ರೆಡ್ ಗ್ರಾಮ್ ಇದೆ ಮೇಡಮ್ ಅವನಿಂದ.
ಹಾಂ ಹೌದು.
ಇದ್ರ ಮಾರಿ ಮಾಲೀಕರೆಲ್ಲ.
ಮೇಡಮ್, ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣ ಎಲ್ಲಿ ಬಂತು ಮೇಡಮ್?
ಕಲ್ಲುತೂರಿನ ಪ್ರಕರಣಗಳಲ್ಲಿ ಅಂತಿಮ ವರದಿ ಆಲ್ಮೋಸ್ಟ್ ಸಿದ್ಧಪಡಿಸಿದ್ದಾರೆ. ಈಗ ನಾವು ನ್ಯಾಯಾಲಯಕ್ಕೆ ಕೊಡಬೇಕಾಗಿದೆ.
ಅಲ್ಲ ಮೇಡಮ್, ಈಗ
ಒಟ್ಟು ನೂರ ಮೂವತ್ತು ಜನರನ್ನ ಬಂಧಿಸಬೇಕು ಅಂತಂದು
ಹ್ಞೂ
ನೂರ ಮೂವತ್ತಲ್ಲ, ಅನ್ಲಿಮಿಟೆಡ್.
ಇದು ಮಾಡ್ತಾರೆ. ಬರೀ ಮೂವತ್ತು ಜನ, ಹಾ, ಬರೀ ಮೂವತ್ತರಿಂದ ನಲವತ್ತು ಜನ ಮಾತ್ರ.
ಮೂವತ್ತೊಂಬತ್ತು ಜನ ಮಾತ್ರ ಕ್ರಮ ತಗೊಂಡು ಅರೆಸ್ಟ್ ಮಾಡಿದ್ರೆ ಅಲ್ಲಿ
ಅರವತ್ತೊಂದು ಜನ ಅವಾಗೇ ನಿಮಗೆ ಹೇಳಿದ್ದೀವಲ್ಲ, ಇನ್ನು ಉಳಿದವ್ರದ್ದು ನಮ್ಮದು ತನ್
ಮೂವತ್ತೊಂಬತ್ತು ಹೇಳಿದ್ರು.
ಮೂವತ್ತೊಂಬತ್ತು ಹೇಳಿದೆ ಮೇಡಮ್.
ಇಲ್ಲ, ಅವತ್ತು ಮೂವತ್ತೊಂಬತ್ತು ಹೇಳಿದ, ನಾನು ಚೆಕ್ ಮಾಡ್ತೇನೆ ನಾನು.
ಹಾ, ಮೂವತ್ತೊಂಬತ್ತು. ಅದ್ರ ನಂತರ ನಿಮಗೆ ಮಾಹಿತಿ
Forty one total forty one.
Party ಬನ್ನಿ.
ಹಾಂ, ಇದು ಇದು ಫಾರ್ಟಿ ಒನ್ ಏನು ನೋಟಿಸ್ ಇದೆಯಲ್ಲ ಫಾರ್ಟಿ ಒನ್, ಬಟ್ ಇನ್ನೊಂದ್ಸಲ ನಾನು ಚೆಕ್ ಮಾಡ್ತೇನೆ. ಅದಲ್ಲದೆ ಇವಾಗ ನನಗೆ ಅವರು ಸ್ಕ್ರೂಟಿನಿಗೆ ಕೊಡಬೇಕಾಗ್ತದೆ. ನಾನು ಸ್ಕ್ರೂಟಿನಿಗೆ ಕೊಟ್ಟಾದ್ಮೇಲೆ ನಾನು ಎಷ್ಟು ಜನಕ್ಕೆ ಮಾಡ್ತಾರೆ ಏನು ಅಂತ ಅಂತಿಮ ವರದಿ ಕೊಟ್ಟಾದ್ಮೇಲೆ ಗೊತ್ತಾಗ್ತದೆ.
ಅಲ್ಲ, ತನಿಖೆ ನಿದ್ದೆ ಹೊಡಿತಾ ಇತ್ತು, ಅಂತ ಚುರುಕಾಗೈತೆ.
ನಿದ್ದೆ ಇಲ್ಲ, ತನಿಖೆ ಹೊಡಿತ್ ನಡೀತಾ ಇದೆ. ಅವರು ನಮಗೆ ಫೈನಲ್ ರಿಪೋರ್ಟ್ ಕೊಡ್ತಾರೆ, ಕೊಟ್ಟಾದ್ಮೇಲೆ ನಾವು ಪರಿಶೀಲಿಸಿ ನ್ಯಾಯಾಲಯಕ್ಕೆ ಕೊಡ್ತೇವೆ.
ಈ ಪಾರ್ಟಿ ಏನೋ ಸತ್ತದ ಅಂತ ಇದು ಪ್ರಕರಣ ಹಂಗೆ ಸತ್ತು ಹೋಗುತ್ತಾ?
ಯಾಕೆ ಇಲ್ಲ ಇಲ್ಲ, ಆ ಥರದ್ದು ಏನೂ ಇಲ್ಲ. ತನಿಖೆ ಮಾಡ್ತಾ ಇದ್ದಾರೆ, ಅದನ್ನು ಇದು ಮಾಡ್ತೇವೆ, ಅಂತಿಮ ವರದಿ ಕೊಡ್ತೀವಿ.